Jungle. Audio Jungle.
Open ಮಾಡ್ತೀರಾ ಮಾಡಲ್ಲ?
ಸರ್, ಇವಾಗ ಶಾಲೆ ಸದ್ಯಕ್ಕೆ ಓಪನ್ ಮಾಡಲ್ಲ ಸರ್. ಇದು ಗೊಂದಲ ಇರೋದ್ರಿಂದ ಗೊಂದಲ ಬಗೆಯವರೆಗೂ ಏನು ಮಾಡಲ್ಲ. ಇವಾಗ ಏನು ಆ ಸ್ಕೂಲ್ನಲ್ಲಿ ಅಡ್ಮಿಷನ್ ಆಗಿದೆ, ಆ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಅವ್ರಿಗೆ ಉಚಿತವಾಗಿ ಧನಂಜಯ ಅವರ ಒಡೆತನದ ಇನ್ನೊಂದು ಶಾಲೆಯಲ್ಲಿ ಉಚಿತವಾಗಿ ಸೇರಿಸ್ಕೊಂತಾ ಇದೀವಿ. ಯಾರು ಇವಾಗ
ಯಾಕೆಂದ್ರೆ ಲಾಸ್ಟ್ ಇಯರ್.
ಅಲ್ಲಿರೋ ಮಕ್ಕಳಿಗೆ ಯಾರ್ಯಾರು ಇವಾಗ ಕಟ್ಟಿದ್ದಾರೆ, ಇದೇನು ಇವರು ಪೋಷಕರಿಂದ ತಗೊಂಡು ದುಡ್ಡು ತಗೊಂಡು ಅಡ್ಮಿಷನ್ ಮಾಡ್ಕೊಂಡಿದ್ದಾರೆ, ಅವ್ರಿಗೇನು ಶಿಕ್ಷಣ ವಂಚಿತರಾಗದಂತೆ.
ಮಾಲೀಕತ್ವಕ್ಕೆ ಫ್ರೀ ಶೇರಿಂಗ್ ಅಂದರೆ ಇಷ್ಟು ಇಷ್ಟು ಕಲೆಕ್ಷನ್ ಅಂತ, ಅವ್ರಿಗೆ ಇಷ್ಟು ಪರ್ಸೆಂಟ್ ಅಂತ ಫ್ರೀ ಶೇರಿಂಗ್ ಕೊಡ್ತಾರೆ. ಎರಡು ಸಾವಿರದ ಇಪ್ಪತ್ತರವರೆಗೂ ಕೊಡ್ತಾರೆ ಶೇರಿಂಗ್. ಎರಡು ಸಾವಿರದ ಹದಿನೈದರಲ್ಲಿ ಅಗ್ರಿಮೆಂಟ್ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತರವರೆಗೂ ಶೇರಿಂಗ್ ಕೊಡ್ತಾರೆ. ಎಪ್ಪತ್ತು ಇಪ್ಪತ್ತರಿಂದ ನಂತರ ಇಲ್ಲಿವರೆಗೂ ಶೇರಿಂಗ್ ಕೊಡಲ್ಲ. ಧನಂಜಯರು ನಮ್ಗೆ ಶೇರಿಂಗ್ ಬಂದಿಲ್ಲ ಅಂತ ಹೋಗಿ ಕೋರ್ಟ್ ಮುಖಾಂತರ ಹಾರ್ಶಿ ಮಾಡ್ಕೊಳ್ತಾರೆ. ಕೋರ್ಟ್ ಏನು ಮಾಡುತ್ತೆ, ಅದ ಮಕ್ಕಳ ಹಿತ ದೃಷ್ಟಿಯಿಂದ ಎಜುಕೇಷನ್ ಮಾಡ್ತಿರೋ ಇದರಿಂದ ಒಂದು ಸ್ಟೇ ಕೊಡ್ತಾರೆ. ಅಷ್ಟೇ ಇರೋ ಸ್ಟೇ ಇರೋದ್ರಿಂದ ಸ್ಕೂಲ್ ಒಳಗೆ ಹೋಗ್ಬಾರ್ದು ಅಂತ ಆ, ಧನಂಜಯ ಆರ್ಡರ್ ಆಗುತ್ತೆ. ಹೆಂಡಾಗಿ ಇನ್ನೇನು ಕ್ಲೋಸ್ ಆಗೋ ಟೈಮಲ್ಲಿ ಕೋರ್ಟಿಂದ ಆರ್ಡರ್ ಮಾಡ್ಕೊಳ್ತಾರೆ. ಅಂದರೆ ಶಿವರಾಮ್ ಇವರು ಧನಂಜಯ ಅವರು ಅವ್ರದ್ದು ಸ್ಕೂಲ್ಗೆ ಪರ್ಮಿಷನ್ ಅಂದರೆ ಕೋರ್ಟ್ ಆರ್ಡರ್ ಮಾಡುತ್ತೆ, ನೀವು ಆ, ತಗೋಬೋದು ನಿಮ್ಮ ಸ್ಕೂಲ್ನ ನಿಮ್ಮ ಪಾರ್ಟ್ನರಲ್ಲಿ ಅಂತ. ಶಾರದಾ ವಿದ್ಯಾನಿಕೇತನ ಸ್ಕೂಲ್ ಆರ್ಡರ್ಸ್ ಆಗುತ್ತೆ. ಆರ್ಡರ್ಸ್ ಇದೆ ನಿಮ್ಮ ಹತ್ರ. ಇದು ರೌಡಿಗಳು ಕಳಿಸಿ ಕೆಲವು ಆ, ಪೊಲೀಸ್ನರ ಹತ್ರ ಮಾತಾಡ್ಕೊಂಡು ಒಂದು ಸುಮಾರು ಇನ್ನೂರು ಜನ ಪೊಲೀಸ್ನರನ್ನ ಆ ಸ್ಕೂಲ್ಗೆ ನೇಮಿಸ್ತಾರೆ. ಪ್ರಭಾವಿ ಪ್ರಭಾವಿ ಕಾನೂನುಗಲ್ಲ. ಆದರೆ ಎಲ್ಲ ಶಿವರಾಮಣ್ಣ ಇನ್ನೂರು ಜನ ಪೊಲೀಸ್ನರು ಹಾಕೊಂಡು, ವಿಡಿಯೋ ನಿಮಗೆ ಕಳಿಸ್ತೀನಿ, ವಿಡಿಯೋ ಇದೆ. ಇನ್ನೂರು ಜನ ಪೊಲೀಸ್ನ ಹಾಕೊಂಡು ಮಾಡೋದಿದ್ರೆ, ಇವ್ರು ಡಾಕ್ಯುಮೆಂಟ್ ಸರಿ ಇದ್ರೆ, ಶಿವರಾಮೇಗೌಡರು ಡಾಕ್ಯುಮೆಂಟ್ ಸರಿ ಇದ್ರೆ ಪೊಲೀಸ್ ಯಾಕೆ ಬೇಕು? ಚಾಲೆಂಜ್ ಮಾಡ್ತೀನಿ ಶಿವರಾಮೇಗೌಡರಿಗೆ. ಪೇಪರ್ನ ಸ್ಕ್ಯಾನ್ ಮಾಡ್ತಾರೆ ಅಂದ್ರೆ ಇನ್ನು ಯಾವ್ಯಾವ ದಾಖಲಾತಿ ಫ್ರಾಡ್ ಮಾಡ್ಬೋದು ನಿಮ್ಗೆ ಕಳಿಸಿದೀನಿ ನೋಡಿ. ಅವ್ರಿಗೆ ಸ್ಟೇಟ್ ಪರ್ಮಿಷನ್ಗೆ ಕೊಡಲ್ಲ, ಸಿ ಬಿ ಎಸ್ ಸಿ ಅಪ್ರೂವಲ್ಗೆ ಒಂದು ಖಾಲಿ ಶೀಟ್ ಸ್ಕ್ಯಾನ್ ಮಾಡ್ತಾರೆ ಅಂದ್ರೆ ಇವ್ರು ಎಷ್ಟು ಲಂಚ ಕೊಟ್ಟರು ಸಿ ಬಿ ಎಸ್ ಸಿಗೆ? ಸ್ಟೇಟ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ನೋಡ್ಬೇಕಾದ ಸುದ್ದಿ ಇದು. ಇವತ್ತು ಎಷ್ಟು ಬೆಂಗಳೂರಲ್ಲಿ ಪರ್ಮಿಷನ್ ಇಲ್ಲದೆ ಸ್ಕೂಲ್ ನಡೀತಾ ಇವೆ, ಅದ್ರ ಬಗ್ಗೆ ಯಾರು ಕ್ರಮ ಕೈಗೊಳ್ತಿಲ್ಲ. ಒಂದು ಇವತ್ತು ಒಬ್ಬ ಮಾಜಿ ಎಂ ಪಿ, ಮಾಜಿ ಸಚಿವ ಪ್ರತಿನಿಧಿಯೊಬ್ಬ ಇಂಥ ಫ್ರಾಡ್ ಮಾಡಿದ್ರೆ ಇನ್ನು ಜನಸಾಮಾನ್ಯ.